ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ಸದಾ ಯೌವನವಾಗಿರಲು ಮನೆಮದ್ದುಗಳು. ಒಂದು ಮನುಷ್ಯ ಮಗು ಆಗಿದ್ದಾಗಿಂದ ಹಿಡಿದು ಅಜ್ಜವಾಗುವವರೆಗೂ, ಅಂದರೆ ಆಯುಷ್ಯ ಕ್ಷೀಣಿಸುವವರೆಗೂ ಯಾವಾಗಲೂ ಯೌವನದಿಂದ ಇರಬೇಕು ಅಂತ ಬಯಸುತ್ತಾರೆ. ಹುಟ್ಟು ಅನ್ನುವುದು ಕಾಲಚಕ್ರ ಅಂತ್ಯ ಅಂತ್ಯ ಬಂದಾಗ ಅದರ ಸ್ಥಿರತೆ ಮತ್ತು ಉತ್ಸಾಹ ಕಡಿಮೆಯಾಗುತ್ತದೆ ಸಹಜವಾಗಿ. ಇದು ಕೊನೆಯವರೆಗೂ ಯೌವನದಿಂದಲೇ ಇರಬೇಕು, ವಯಸ್ಸು ಆದರೂ ಆಗದಂತೆ ಇರಬೇಕು. ಇದು ತಪ್ಪದೆ ಪಾಲಿಸಿ. 1. ರಾತ್ರಿ ಬೇಗನೆ ಮಲಗಿ ಬೇಗನೆ ಎದ್ದೇಳಬೇಕು. 2. ಬೆಳಗಿನ ಜಾವ ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡಬೇಕು. 3. ಪ್ರತಿದಿನ ಬೆಳಗ್ಗೆ ನಿಯಮಿತ ವ್ಯಾಯಾಮ ಮಾಡಬೇಕು. 4. ಬೆಳಗಿನ ಸೂರ್ಯಕಿರಣಗಳು ಆಕರ್ಷಣೆ ದೇಹದ ಮೇಲೆ ಯಾವಾಗಲೂ ಬೀಳುವ ಥರ ನೋಡಿಕೊಳ್ಳಬೇಕು. 5. ವಾರದಲ್ಲಿ ಬೆಳಗಿನ 5 ದಿನಗಳ ಕಾಲ ಎಳೆನೀರು ಕುಡಿಯಬೇಕು. 6. ಊಟದ ನಂತರ ಅವಾಗವಾಗ ಜೀರಿಗೆ ಅಗಿಯಬೇಕು. 7. ಬೆಳಗ್ಗೆ ಎದ್ದ ತಕ್ಷಣ ಒಂದು ಚಂಬು ನೀರು ಕುಡಿಯಬೇಕು, ಅದು ಪೂರ್ವ ದಿಕ್ಕಿನಲ್ಲಿ ಮುಖ ಮಾಡಿ ಕುಳಿತುಕೊಂಡು. 8. ಉಷ್ಣತೆ ಹೆಚ್ಚು ಇರುವವರು ಆದಷ್ಟು ಮೊಸರು, ಕಲ್ಲು ಸಕ್ಕರೆ ಸೇವನೆ ಮಾಡಬೇಕು, ವಾರದಲ್ಲಿ 4 ಬಾರಿ. 9. ವಾರದಲ್ಲಿ 4 ಬಾರಿ ಮಾತ್ರ ಸ್ನಾನ ಮಾಡಬೇಕು, ಅದು ಮಧ್ಯೆ ತಣ್ಣನೆಯ ನೀರಿನಲ್ಲಿ ಅಥವಾ ಬಾವಿ ನೀರಿನಲ್ಲಿ. 10. ವಾರದಲ್ಲಿ 3 ಬಾರಿ ದೇಹಕ್ಕೆ ಕೊಬ್ಬರಿ ಎಣ್ಣೆಯ ಲೇಪನ ಮಾಡಿ ಮಸಾಜ್ ಮಾಡಬೇಕು. 11. ಮನಸ್ಸು ಚಂಚಲವಾಗದಂತೆ ಯಾವಾಗಲೂ ನೋಡಿಕೊಳ್ಳಬೇಕು. 12. ಆದಷ್ಟು ಶಾಂತವಾಗಿ ಇರಲು ಜಾಗದಲ್ಲಿ ಕುಳಿತುಕೊಂಡು ಧ್ಯಾನ ಮಾಡಬೇಕು. ಎಷ್ಟು ಮಾಡಿದರೆ ಹಾಗೆಯೇ ಮಾಡ್ತಾ ಬಂದರೆ ವಯಸ್ಸು ಆದರೂ ಯಾವಾಗಲೂ ಯೌವನದಿಂದಲೇ ಇರ್ತೀವಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದ್ರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.